Hi friends, bele holige ಅಥವಾ ಒಬ್ಬಟ್ಟು ಮತ್ತು ಅದರ ಹೋಳಿಗೆ ಸಾಂಬಾರು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಆದರೆ ಬೇಳೆಯ ಹೂರಣ ರೆಡಿ ಮಾಡೋದು ತುಂಬ ಕಷ್ಟ ಅಂತ ಅನ್ಕೋತೀವಿ. ಆದರೆ ನಾನು ಇಲ್ಲಿ ತುಂಬ ಸರಳ ರೀತಿಯಲ್ಲಿ ಜಸ್ಟ್ ಕುಕ್ಕರ್ ಬಳಸಿ ಹೂರಣ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ನಾಗರ ಪಂಚಮಿ ಹಬ್ಬಕ್ಕೆ ಹೂರಣ ರೆಡಿ ಮಾಡಿ ಕಡುಬು ಮಾಡಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೇಗಿತ್ತು ನಮ್ಮದು ನಾಗರ ಪಂಚಮಿಯ ಹಬ್ಬ ಅಂತಂತೇಳಿ ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ಇಲ್ಲಿ ನಾನು ಹೂರ್ಣನ ಜಸ್ಟ್ ಕುಕ್ಕರ್ ಬಳಸಿ ಮಾಡ್ತಾಯಿದ್ದೀನಿ, ಯಾವುದೇ ಥರ ಮಿಕ್ಸರ್ ಜಾರ್ ಬಳಸಿಲ್ಲ, ಮತ್ತು ಏನು ಬೇರೆ ರೀತಿಯಿಂದ ನಾನೇನು ಇಲ್ಲಿ ಹೂರ್ಣ ರೆಡಿ ಮಾಡ್ತಾಯಿಲ್ಲ, ಜಸ್ಟ್ ಕುಕ್ಕರ್ ಬಳಸ್ತಾ ಇದ್ದೀನಿ. ಹಾಗಾಗಿ ನಿಮಗೂ ಈಸಿ ಆಗ್ಬೋದು ಈ ಮೆಥಡ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ನಾನು ಒಂದು ಗ್ಲಾಸ್ ಬೇಳೆಯನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡೆ. ಆಮೇಲೆ ನೆಕ್ಸ್ಟ್ ಸ್ಟವನ್ನು ಆನ್ ಮಾಡಿ ನಾನು ಕುಕ್ಕರ್ ಇಟ್ಟು ಅದಕ್ಕೆ 2 ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಕತಕತ ಅಂತ ಕುದಿಯೋವರೆಗೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ನೀರು ಕುದಿದ ಮೇಲೆ ಅದಕ್ಕೆ ನಾನು ಒಂದು ಟೀ ಸ್ಪೂನ್ದಷ್ಟು ಎಣ್ಣೆ ಹಾಕಿ, ಏನು ತೊಳ್ಕೊಂಡು ಇಟ್ಕೊಂಡಿದ್ದಲ್ಲ ಬೇಳೆಗಳನ್ನು ಹಾಕಿ ಇದನ್ನು ನಾನು ಕುಕ್ಕರ್ನ ಮೇಲೆ ಮುಚ್ಚಿ ಒಂದು 6ರಿಂದ 8 ವಿಷಲ್ಸನ್ನು ಕೂಗಿಸ್ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಮೆತ್ತಗಾಗಬೇಕು, ಅದೇ ಮೇನ್ ರೀಸನ್ ಅಂತ ಹೇಳ್ಬೋದು. ಕುಕ್ಕರಲ್ಲಿ ಮಾಡೋದು ಸುಲಭವಾಗಿ ಅಂತ ಹೇಳ್ಬೋದು. ಇಲ್ಲಿ 6ರಿಂದ ನಾನು 8 ವಿಷಲ್ಸ್ ಕೂಗಿಸಿದ್ದೀನಿ, ನೋಡ್ಬೋದು ಈ ಥರ ಇದೆ. ಆದರೂ ನನಗೆ ಒಳಗೆ ಒಂದೊಂದು ಇನ್ನೂ ಬಿರುಸಂತ ಫೀಲ್ ಆಯಿತು. ಹಾಗಾಗಿ ಇಲ್ಲಿ ಅದ್ರ ಜೊತೆಗೆ ನಾನು ಬೇಳೆ ಸಾಂಬಾರನ್ನು ಮಾಡಬೇಕಾಗಿತ್ತು. ಸೊ ಗೊತ್ತಿರಬೇಕು, ಹೋಳಿಗೆ ಸಾಂಬಾರು ಅಂದರೆ ತುಂಬಾ ಫೇಮಸ್ಸು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ ನೀರನ್ನು ಒಂದು ಬೇರೆ ಚಾಣಿಯೊಳಗೆ ಸೋಸ್ಕೋತಾ ಇದ್ದೀನಿ. ಯಾಕೆ ಅಂದರೆ ಈ ನೀರನ್ನು ನೆಕ್ಸ್ಟ್ ಬೇಳೆ ಸಾಂಬಾರು ಮಾಡಿದ್ರೆ ಆಯಿತು ಅಂತಂತೇಳಿ ಮಾಡ್ತಾಯಿದ್ದೀನಿ. ನೋಡ್ಬೋದು ಇಲ್ಲಿ ಜಸ್ಟ್ ನೀರಷ್ಟೇ ತೆಗಿತಾ ಇದ್ದೀನಿ. ತೆಗೆದು ನಾನು ನೆಕ್ಸ್ಟ್ ಸಾಂಬಾರು ಸಲ ಬಳಸ್ಕೋ ಸಲುವಾಗಿ ಇಲ್ಲಿ ನೆಕ್ಸ್ಟ್ ಅದು ಬೇಳೆ ಇದ್ದನ್ನು ವಾಪಸ್ ನಾನು ಮತ್ತೆ ಕುಕ್ಕರ್ನಲ್ಲೇ ಹಾಕಿ ಮತ್ತೆ ಅದಕ್ಕೆ ನಾನು ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕಿ ನಾನು ಮತ್ತೆ ಕುದಿಸ್ಕೊತಾ ಇದ್ದೀನಿ. ರೀಸನ್ ಇಷ್ಟೇ, ಇಲ್ಲಿ ಆಲ್ರೆಡಿ ರೆಡಿ ಆಗುತ್ತೆ. ನಿಮ್ದೇನಾದರೂ ಸ್ವಲ್ಪ ಬೇಳೆ ಬಿರುಸು ಅಂತ ಅನಿಸಿದರೆ ನಾನು ನೆಕ್ಸ್ಟ್ ತೋರಿಸ್ತೀನಲ್ಲ ಆ ವಿಧಾನದಲ್ಲಿ ಮಾಡಿ, ಇಲ್ಲಾಂದರೆ ಇಷ್ಟಿದ್ರೆ ಸಾಕು. ಮೆತ್ತಗಾಗಿತ್ತಂದರೆ ಈ ನೆಕ್ಸ್ಟ್ ನೀರು ಹಾಕುವ ಸ್ಟೆಪ್ಪು ನೀವು ಸ್ಕಿಪ್ ಮಾಡ್ಬೋದು. ಹಾಕಿ ನಾನು ಇನ್ನೊಂದು ಚೂರು ನೀರು ಹಾಕಿ ನನಗೆ ಬಿರುಸು ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ ಈ ಸ್ಟೆಪ್ಪು. ಇದಕ್ಕೆ ಮತ್ತೆ ಒಂದು ಕಪ್ಪು ಬಿಸಿ ನೀರನ್ನು ಹಾಕಿ ನಾನು ಮತ್ತೆ ಒಲೆ ಮೇಲೆ ಇಟ್ಟು ಒಂದು 10 ನಿಮಿಷ ಮತ್ತೆ ಕುದಿಸ್ಕೋತೀನಿ. ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಲಿ ಅಂಥೇಳಿ. ಇಲ್ಲಿ ಕುಕ್ಕರ್ನಲ್ಲೇ ಮಾಡೋದರಿಂದ ಎಷ್ಟು ಬೇಳೆ ಮೆತ್ತಗಿರುತ್ತೆ ಅಷ್ಟು ಬೇಗ ನಮ್ಮದು ಹೂರಣ ರೆಡಿಯಾಗುತ್ತೆ ಅಂತ ಅಷ್ಟೇ. ಸ್ವಲ್ಪ ಒಂದು 10 ಮಿನಿಟ್ಸ್ ಬಿಟ್ಟರೆ ಸಾಕು, ಮೆತ್ತಗಾಗುತ್ತೆ. ನೋಡ್ಬೋದು ಇಲ್ಲಿ ಇವಾಗ ಆಲ್ಮೋಸ್ಟ್ ಬೇಳೆ ಮೆತ್ತಗಾಗಿದೆ. ಹಾಗಾಗಿ ನಾನು ಒಂದು ಪೊಟ್ಯಾಟೊ ಮ್ಯಾಶರ್ ಅಂತ ಸಿಗುತ್ತಲ್ವ, ಅದನ್ನು ಬಳಸಿ ನಾನು ಬೇಳೆನ ಮೆತ್ತಗೆ ಮಾಡ್ಕೋತೀನಿ. ಅದು ಎಷ್ಟು ಮೆತ್ತಗಾಗುತ್ತೆ ಅಷ್ಟು ಮೆತ್ತಗೆ ಮಾಡಿ ಪೇಸ್ಟ್ ಥರ ಮಾಡ್ಕೊಂಡ್ಬಿಡ್ತೀನಿ. ಇದರಿಂದನೇ ನಮ್ಮದು ಹೂರಣ ಈಸಿ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಸ್ವಲ್ಪ ಡಿಫಿಕಲ್ಟ್ ಅನಿಸಿದ್ರೆ ಸ್ಟವ್ನಿಂದ ತಳಗಡೆ ಇಟ್ಕೊಂಡು ಈ ಥರ ಮ್ಯಾಶ್ ಮಾಡ್ಬೋದು. ತುಂಬ ಈಸಿ ಆಗಿದೆ. ಬೇಳೆ ಚೆನ್ನಾಗಿ ಬೆಂದರೆ ಸಾಕಷ್ಟೇ. ಈ ಥರ ಚೆನ್ನಾಗಿ ಬೆಂದಿದೆ ಅಂತ ಅನ್ನಿಸ್ತು ಅಂದರೆ ಈ ಥರ ಮ್ಯಾಶ್ ಮಾಡಿಬಿಟ್ರೆ ಸಾಕು. ಇವಾಗ ಚೆನ್ನಾಗಿ ಮ್ಯಾಶ್ ಆಗಿದೆ. ಇವಾಗ ನೆಕ್ಸ್ಟ್ ನಾನು 1 ಗ್ಲಾಸ್ ಬೇಳೆಗೆ ನಾನು 1 ಗ್ಲಾಸ್ನಷ್ಟು ಈಕ್ವಲ್ ಪ್ರಮಾಣದಲ್ಲಿ ಬೆಲ್ಲನ ಬಳಸ್ತಾ ಇದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಮತ್ತೆ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಬೆಲ್ಲ ಹಾಕಿದ ಮೇಲೆ ಮತ್ತೆ ನಾವು ವಾಪಸ್ಸು ಸ್ಟವ್ ಮೇಲೆ ಇಡಬೇಕಾಗುತ್ತೆ, ಯಾಕಂದರೆ ಅದು ಎರಡು ಚೆನ್ನಾಗಿ ಬೆರ್ತಿರಲ್ಲ ಹಾಗಾಗಿ. ಬಟ್ ಸ್ಟವ್ ಮೇಲೆ ಇಟ್ಟ ಮೇಲೆ ಮತ್ತೆ ಅದು ಬೆಲ್ಲ ಕರಗಿದ ಮೇಲೆ ನೀರು ನೀರು ಥರ ಆಗುತ್ತೆ. ಬಟ್ ಹೆದರಬೇಡಿ, ಜಸ್ಟ್ ಒಂದು ಮತ್ತೆ ಒಂದು 10 ಮಿನಿಟ್ಸ್ ಚೆನ್ನಾಗಿ ಕೈ ಆಡಿಸ್ಕೊತಾ ಇದ್ದರೆ ಗಟ್ಟಿ ಹಾಕೋತಾ ಹೋಗುತ್ತೆ. ತುಂಬ ಈಸಿಯಾಗಿ ಆಗುತ್ತೆ. ಸೊ ಜಾಸ್ತಿ ಟೈಮ್ ತೊಗೊಳಲ್ಲ. ಬಟ್ ಬೇಳೆನ ಚೆನ್ನಾಗಿ ಮ್ಯಾಶ್ ಮಾಡಬೇಕು, ಅದು ಒಂದು ಆದರೆ ಸಾಕು. ತುಂಬ ಈಸಿಯಾಗಿ ನೆಕ್ಸ್ಟ್ ನಮ್ಮದು ಹೂರಣ ರೆಡಿಯಾಗುತ್ತೆ. ನೋಡ್ಬೋದು ಇಲ್ಲಿ ಸ್ವಲ್ಪ ಬಿಸಿ ಆಗಿದೆ. ನಿಮಗೆ ಯಾವ ಥರ ಹೂರಣ ಬೇಕು, ತುಂಬ ಸಾಫ್ಟ್ ಬೇಕಾ ಅಥವಾ ತುಂಬ ಗಟ್ಟಿ ಬೇಕಂತ ನೋಡಿ ಅದ್ರ ಮೇಲೆ. ಇಲ್ಲಿ ಇನ್ನೂ ಬಿಸಿ ಇದೆ, ಸ್ವಲ್ಪ ಇನ್ನೂ ಸಾಫ್ಟ್ ಇದೆ. ಬಟ್ ನಾ ಬಿಸಿ ಆರಷ್ಟಿಗೆ ನನಗೆ ಹೂರಣ ಪರ್ಫೆಕ್ಟಾಗಿ ಸಿಗುತ್ತೆ ಅಂತೇಳಿ ನಾನು ಸ್ಟವ್ನ ಆಫ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಟೀ ಸ್ಪೂನ್ದಷ್ಟು ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನಾನು ನಾಗರ ಪಂಚಮಿ ಇರೋದರಿಂದ ಕಡುಬು ಮಾಡ್ತಾಯಿದ್ದೀನಿ. ಇದ್ರ ಬದಲಿ ನೀವು ಇಲ್ಲಿ ಹೋಳಿಗೆನೂ ಮಾಡ್ಬೋದು. ಗೋಧಿ ಹಿಟ್ಟಿಗೆ ನಾನು ಜಸ್ಟ್ ಒಂದಿಷ್ಟು ಉಪ್ಪು, ಒಂದು ಟೀ ಸ್ಪೂನ್ದಷ್ಟು ಎಣ್ಣೆ ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಡುಬು ಮಾಡೋದ್ರಿಂದ ಗಟ್ಟಿಯಾಗಿ ನಾದ್ಕೋತಾ ಇದ್ದೀನಿ ನಾನು ಪೂರಿ ಹದದಲ್ಲಿ. ನೀವೇನಾದರೂ ಹೋಳಿಗೆ ಮಾಡಬೇಕಂದ್ರೆ ಸ್ವಲ್ಪ ಸಾಫ್ಟ್ ಇದ್ದರೆ ಚೆನ್ನಾಗಿ ಬರುತ್ತೆ. ಹೋಳಿಗೆಗೆ ಮೇನ್ ಇನ್ನೊಂದಂದರೆ ಹಿಟ್ಟು ಸಾಫ್ಟ್ ಇದ್ದರೆ ಹೂರ್ಣನೂ ಸಾಫ್ಟ್ ಇರಬೇಕು. ಬಟ್ ಕಡುಬಿಗೆ ಗಟ್ಟಿ ಹಿಟ್ಟಿದ್ದರೆ ಗಟ್ಟಿಯಾಗಿ ಒಂಚೂರು ಹೂರಣ ಇರಬೇಕಾಗುತ್ತೆ ಅಷ್ಟೇ. ನೆಕ್ಸ್ಟ್ ಒಂದು ಚಾಣಿ ತೊಗೊಂಡು ಅದಕ್ಕೆ ಎಣ್ಣೆ ಸವರಿ ಇಲ್ಲಿ ನಾನು ಕಡುಬು ಮಾಡ್ತಾಯಿದ್ದೀನಿ. ನಮ್ಮ ಉತ್ತರ ಕನ್ನಡದಲ್ಲಿ ತುಂಬಾ ಫೇಮಸ್ಸು, ಸ್ಪೆಷಲಿ ನಾಗರ ಪಂಚಮಿ ಟೈಮ್ದಲ್ಲಿ ನಾವು ಕುದಿಸಿದ ಕಡುಬನ್ನು ಇಡ್ತೀವಿ. ಹಾಗಾಗಿ ಇವತ್ತು ನಿಮ್ಮ ಜೊತೆ ನಾನು ಕುದಿಸಿದ ಹೂರ್ಣದ ಕಡುಬನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಹಾರಾಷ್ಟ್ರದಲ್ಲಿ ನಾವು ಇರೋದರಿಂದ ಪುಣೆಯಲ್ಲಿ ಇಲ್ಲಿ ನಾನು ಕಲ್ತಿರುವಂಥ ಹೂರಣ ಇದು. ಯೂಶ್ವಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಮ್ಮಂದು ಎಷ್ಟು ಸತಿ ತೋರಿಸಿದ್ದೆ, ಹೂರ್ಣನ ಒಳ್ಳಿನಲ್ಲಿ ರುಬ್ತಾರೆ ಅಂತೇಳಿ. ಒಂದಿಷ್ಟು ಜನ ಮಿಕ್ಸರ್ನಲ್ಲಿ ಹಾಕಿನೂ ರುಬ್ಕೋತಾರೆ. ಬಟ್ ಇದು ನಂಗೆ ಈಸಿ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತಂತ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಗೋಧಿ ಹಿಟ್ಟಿಂದ ಉಂಡೆ ಮಾಡಿಕೊಂಡು ಚಿಕ್ಕದಾಗಿ ಪೂರಿಯ ಆಕಾರದಲ್ಲಿ ಅದನ್ನು ಲಟ್ಟಿಸ್ಕೊಂಡು ಸ್ವಲ್ಪ ಸ್ವಲ್ಪ ಹೂರ್ಣನ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಬೇಕಾಗುತ್ತೆ.
ನೋಡ್ಬೋದು, ಈ ಥರ ಫೋಲ್ಡ್ ಮಾಡಿ ಅದರ ಮೇಲೆ ಈ ಥರ ಮಡಿಕೆ ಥರ ಹಾಕ್ತೀವಿ ನಾವು. ಅದು ನಮ್ಮದು ಉತ್ತರ ಕನ್ನಡ ಸ್ಪೆಷಲ್ ಅಂತ ಹೇಳ್ಬೋದು ಕಡುಬು. ಇದು ನನ್ನ ಅಜ್ಜಿಯಿಂದ ಕಲ್ತಿದ್ದು. ಆವಾಗ ಚಿಕ್ಕವರಿದ್ದಾಗ ಅಜ್ಜಿ ಬಾಜಿಗೆ ಬಂದು ಕೂತ್ರೆ ಅಜ್ಜಿ ಹೇಳ್ಕೊಡ್ತಿದ್ರು, ಈ ಥರ ಮಾಡಬೇಕು ಈ ಥರ ಅಂತ. ಸೊ ಯಾವಾಗಲೂ ನಾನು ಕಡುಬು ಮಾಡ್ತಾಯಿದ್ದರೆ ನನಗೆ ಅಜ್ಜಿ ನೆನಪಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಈ ಥರ ಮಾಡೋದು. ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಈಸಿಯಾಗಿ ಒಂದ್ಸತಿ ಮಾಡಿದ್ವಿ ಅಂದರೆ ಆರಾಮಾಗಿ ಮಾಡ್ಬೋದು. ನೋಡೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡ್ಬೋದು. ಇಲ್ಲಿ ನಾನು ಕಡಲೆಬೇಳೆ, ಬೆಲ್ಲ ಮತ್ತು ಗೋಧಿ ಹಿಟ್ಟು ಬಳಸಿದ್ದರಿಂದ ಎಲ್ಲನೂ ಹೆಲ್ದಿಯಾಗಿದೆ. ಹಾಗಾಗಿ ಈ ಥರ ನೀವು ಮಾಡೋದ್ರಿಂದ ನಮ್ಮದು ಆರೋಗ್ಯವನ್ನು ಹೆಚ್ಚಿಸ್ಕೋಬೋದು ಅಂತ ಹೇಳ್ಬೋದು. ಬೆಲ್ಲ ಬಳಸೋದ್ರಿಂದ ನಮ್ಮದು ರಕ್ತ ಶುದ್ಧೀಕರಣ ಆಗುತ್ತೆ. ಹಾಗೆ ಬೇಳೆ ಬಳಸೋದರಿಂದ ಅದರಲ್ಲಿ ಜಾಸ್ತಿ ಪ್ರೋಟೀನು, ಫೈಬರ್ ಇರುವುದರಿಂದ ನಮ್ಮದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಜಾಸ್ತಿ ಪ್ರಮಾಣದಲ್ಲಿ ಈ ಥರ ಹೋಳಿಗೆ, ಕಡುಬು ಇರ್ಬೋದು ಅಥವಾ ಬೆಲ್ಲ ಹಾಕಿ ಬಳಸಿದಂಥ ಅಡುಗೆನ ಜಾಸ್ತಿ ಯೂಸ್ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ಹೂರ್ಣ ಈಸಿಯಾಗಿ ಅನ್ನಿಸ್ತಾ ಇಲ್ವಾ ಅಂತ ಪ್ಲೀಸ್ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ನನಗೆ ತುಂಬ ಸರಳ ವಿಧಾನ ಅಂತ ಅನಿಸುತ್ತೆ. ಜಸ್ಟ್ ಕುಕ್ಕರ್ನಲ್ಲೇ ಎಲ್ಲ ಮುಗಿಯುತ್ತೆ. ಇಲ್ಲ ಮಿಕ್ಸರ್ನಲ್ಲಿ ಅಂದರೆ ಮಿಕ್ಸರ್ ಹಾಳಾಗುವ ಚಾನ್ಸಸ್ಸು ಇರುತ್ತೆ. ಹಾಗೆ ಅದು ತುಂಬ ಬಿಸಿ ಇದ್ದಾಗೆ ನಾವು ಹೂರ್ಣ ಮಾಡ್ಕೋಬೇಕಾಗುತ್ತೆ ಮಿಕ್ಸರ್ ಜಾರ್ನಲ್ಲಿ. ಅದು ತುಂಬ ಕಷ್ಟ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇದು ನನಗೆ ತುಂಬ ಈಸಿ ವೇ ಅಂತ ಅನ್ನಿಸ್ತು. ನೋಡ್ಬೋದು, ಇಲ್ಲಿ ಕಡುಬು ಮಾಡಿ ನಾನು ಒಲೆ ಮೇಲೆ
ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರು ಹಾಕಿ ರೆಡಿ ಮಾಡ್ಕೊಂಡಂಥ ಕಡುಬಿನ ಚಾಣಿ ಇಟ್ಟು ಅದ ಮೇಲೆ ಮುಚ್ಚಿ ಒಂದು 10 ಮಿನಿಟ್ಸ್ ಸ್ಟೀಮಿಂಗ್ ಮಾಡಿದರೆ ಸಾಕು.
ಬಿಸಿ ಬಿಸಿಯಾದ ಕಡುಬು ರೆಡಿಯಾಗುತ್ತೆ. ಸೊ ನೆಕ್ಸ್ಟ್ ಪೂಜೆ ಮಾಡಿದ್ರೆ ಆಯ್ತಂತ ಪೂಜೆ ಮಾಡ್ತಾಯಿದ್ದೀವಿ. ನಾನು ನನ್ನ ಮಕ್ಕಳು ಸೇರಿ ಪೂಜೆ ಮಾಡ್ತಾಯಿದ್ದೀವಿ. ನಿಮಗೆ ಈ ಬ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಹೇಗೆ ಅನಿಸ್ತಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತು ನಿಮಗೊಂದು ಹೊಸದ ವಿಡಿಯೋ ಜೊತೆಗೆ ಸಿಗ್ತೀನಿ. Thank you for watching.